ಧಾರವಾಡದ ಮಾಜಿ ಶಾಸಕರು amrut desai ಅವರು ನನ್ನ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೇನೆ.
ಸರ್, ಭಾಳ ಖುಷಿ ಆಯಿತು. ನಮ್ಮ ಧಾರವಾಡ ಮಾಜಿ ಶಾಸಕರು, ನಾನು ಕೂಡ ಧಾರವಾಡ ಹುಡುಗ.
ಓಕೆ, ಧನ್ಯವಾದ.
ಜೊತೆಗೆ ಈಗ ರಾಜ್ಯ ಸರ್ಕಾರ ಬಹಳಷ್ಟು ವೈಫಲ್ಯಗಳನ್ನ ಅನುಭವಿಸ್ತಾ ಇದೆ ಅನ್ನೋದು ಒಂದು ವಿಚಾರ. ಜೊತೆಗೆ ಕ್ರೈಮ್ ರೇಟ್ಗಳು, ಯಾಕೆ ಅಂತ ಹೇಳಿದ್ರೆ ಹುಬ್ಬಳ್ಳಿಯಲ್ಲಿ ಒಂದು ಕೊಲೆ ಆಗುತ್ತೆ, ಒಂದು ಎರಡು ಕೊಲೆ ಆಗುತ್ತೆ. ಸೊ ಯಾಕೆ ಹೀಗಾಗ್ತಾ ಇದೆ? ರಾಜ್ಯ ಸರ್ಕಾರ ಬಂದಾಗಿಂದ ಕಾನೂನು ಅಷ್ಟೊಂದು ಬಿಗಿಯಾಗಿಲ್ವಾ ಅಂತ?
ಏನು ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷದ ಮೇಲೆ ಆಯಿತು.
ಹ್ಮ್
ಈ ಸರ್ಕಾರ ಯಾವಾಗ ಬಂದಿದೆ ಅವತ್ತಿನಿಂದನೇ ಜನರು ಈ ಸರ್ಕಾರವನ್ನ ಬೈತಾ ಇರೋದ್ರು. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ರಿಕ್ಷಾದಲ್ಲಿ ಅಡ್ಡಾಡ್ರಿ, ಬಸ್ನಲ್ಲಿ ಅಡ್ಡಾಡ್ರಿ, ಸಾಮಾನ್ಯವಾಗಿ ಜನರಿಗೆ ಬೇಸರ ಆದಂಥ ಸರ್ಕಾರ. ಇದಕ್ಕೆ ಕಾರಣ ಅಂದ್ರೆ ಒಂದು ವರ್ಷದಿಂದ ಯಾವುದೇ ಅಭಿವೃದ್ಧಿ ಆಗಿಲ್ಲ, ಜನರನ್ನ ಲೂಟಿ ಮಾಡುವಂಥ ಕೆಲಸ ನಡೀತಾ ಇದೆ, ಭ್ರಷ್ಟಾಚಾರದ ಹಗರಣಗಳ ಮೇಲೆ ಹಗರಣಗಳಾಗ್ತಾ ಇದ್ದಾವ ಮತ್ತು ಕಾನೂನು ಅಂತೂ ಗಾಳಿಗೆ ತೂರಿ ಬಿಟ್ಟಿದ್ದಾರೆ ಇವರು.
ಹ್ಮ್ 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 ಹ್ಮ್
ಎಲ್ಲಿಯೂ ಸಹಿತ ಕಾನೂನು ಸುವ್ಯವಸ್ಥೆ ಸುಭದ್ರವಾಗಿಲ್ಲ.
ಹ್ಮ್
ಸಾಮಾನ್ಯ ಜನರು ಜೀವನ ಮಾಡೋದು ಸಹಿತ ಈ ರಾಜ್ಯದಲ್ಲಿ ಇವತ್ತು ಕಠಿಣ ಅಂತ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹ್ಮ್ ಹ್ಮ್ ಸರ್, ಧಾರವಾಡಕ್ಕೆ ಈಗ ವಿನಯ್ ಕುಲಕರ್ಣಿ ಅವರು MLA ಆಗಿದ್ದಾರೆ. ಅವರ ಆಡಳಿತ ಹೇಗಿದೆ ಸರ್?
ಅವ್ರ ಕ್ಷೇತ್ರಕ್ಕೆ ಬರೋದಿಲ್ಲ, ಜನರ ಸಮಸ್ಯೆ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ.
ಹ್ಮ್
ಜನರ ಸಮಸ್ಯೆ ಇವತ್ತು ನಾವು ಮಾಜಿ ಆದರೂ ಸಹಿತ ನಮ್ಮ ಸರ್ಕಾರ ಇಲ್ಲ ಅಂದ್ರೂ ಜನ ನಮ್ಮ ಕಡೆ ಬರೋದು ಕೆಲಸಕ್ಕೆ ಇವತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಅದಕ್ಕೂ ಸ್ಪಂದಿಸೋದಿಲ್ಲ. ಅಲ್ಲಿ GPA ನಾ ಯಾವಾಗಿದ್ರು ಹೇಳ್ತಿದ್ದೆ, ಆ ಕ್ಷೇತ್ರ GPA holder ಕೈಯಾಗೈತೆ ಅಂತ ಹೇಳಿ.
ಹ್ಮ್ ಹ್ಮ್
GPA holder ಇವತ್ತು ಅವರಿಗೂ ಸಾಮಾನ್ಯ ಜನರಲ್ಲ, ಅವ್ರ ಕಾರ್ಯಕರ್ತರ ಬೀಡಾಗಿದ್ದಾರೆ ಇವತ್ತು.
ಹ್ಮ್
ಇವತ್ತು ಅವರ ನಾಮನಿರ್ದೇಶನ ಹಾಕಾರ, ಅವರ ಬೋರ್ಡ್ ಹಾಕಾರ, ಅವರ ಶಾಸಕರ ಹಾಕಾರ ಮತ್ತು ತಮ್ಮ ಕುಟುಂಬಕ್ಕೆ ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡ್ಕೊಳಕ್ಕೆ ತಾವು ಸೇಫ್ ಆಗ್ಲಿಕ್ಕೆ ಏನ್ ಬೇಕೋ ಅಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ.
ಹ್ಮ್ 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 ಶಿಗ್ಗಾವಿ ಬೈ ಎಲೆಕ್ಷನ್ ಅಲ್ಲಿ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ ಸರ್.
ಇಲ್ಲ ಇಲ್ಲ, ಯಾವುದು ಚುನಾವಣೆ ಇಲ್ಲ. ನಾವು ಧಾರವಾಡ ಗ್ರಾಮಾಂತರ ಜನ. ಮುಂದಿನ ಚುನಾವಣೆ ಮತ್ತೆ ನಮ್ಗೆ ಆಶೀರ್ವಾದ ಮಾಡ್ತಾರೆ BJPಗೆ, ಯಾವುದೇ ಸಂದೇಹ ಇಲ್ಲ.
ಹ್ಮ್ ಹ್ಮ್
ಹಿಂದಿನ ಸ್ವಲ್ಪ ನಮ್ಮ ಹಿಂದಿನ ಆತ್ಮಹತ್ಯೆ ಅನ್ಬೋದು, ಕೆಲವು ತಪ್ಪುಗಳಿಂದ ನಾವು ಸೋತಿರ್ಬೋದು.
ಹ್ಮ್
ಮುಂದೆ ಮತ್ತೆ ನಾವು ಈ ಬಾರಿ ಲೋಕಸಭೆಯಲ್ಲಿ 21,000ಕ್ಕೂ ಹೆಚ್ಚು ಮತಗಳ ಅಂತರವನ್ನು BJP ಕೊಟ್ಟಿದ್ದೇವೆ.
ಓಕೆ.
ಸೊ ಪಕ್ಷ ಸುಭದ್ರವಾಗಿದೆ, ಸಂಘಟನಾತ್ಮಕವಾಗಿದೆ, ಜನರ ಜೊತೆಗೆ ನೇರ ಸಂಪರ್ಕದಲ್ಲಿ ನಾವು ನಮ್ಮ ಕಾರ್ಯಕರ್ತರಿದ್ದೇವೆ.
ಹ್ಮ್ ಹ್ಮ್
ಜನರ ವಿಶ್ವಾಸವನ್ನು ನಾವು ಕಳೆದುಕೊಂಡಿಲ್ಲ. ಮುಂದಿನ ಬಾರಿ ಮತ್ತೆ ಆಗ್ತೇವೆ ಅಂತ ಅನ್ನುವಂಥ ಮಾತನ್ನು ಹೇಳ್ತೇನೆ.
Okay sir, thank you sir.
Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.